ಇತ್ತು. ಅವರ ಪ್ರಸಿದ್ಧಿ ಹೇಗೆ ಬೆಳೀತು ಅಂದ್ರೆ, ಒಬ್ಬ ದೊಡ್ಡ ವ್ಯಕ್ತಿ ಇವನ ಬಳಿಯೇ ನಾನು ವಜ್ರಗಳನ್ನು ಖರೀದಿಸುತ್ತೇನೆ ಎಂದು ಹೇಳಿಕೆ ಕೊಟ್ಟ ಮೇಲಂತೂ ದೇಶದಲ್ಲಿನ ಸಿರಿವಂತರ ಸಾಲಿಗೆ ಸೇರಿ ಹೋದ. ಇವ್ರ ಹತ್ರ ಮಾತ್ರನೇ ನಾನು ವಜ್ರ ತಗೋತೀನಿ ಅಂತ ಯಾರೋ ಒಬ್ಬ ವ್ಯಕ್ತಿ ಹೇಳಿದ್ರಂತೆ, ತುಂಬಾ ದೊಡ್ಡ ವ್ಯಕ್ತಿ. ಆಗಿಂದ ಅಂತೂ ಇವರೇ ಒಂದು ಶ್ರೀಮಂತರ ಒಂದು ಸಾಲಿಗೆ ಸೇರೋದ್ರಂತೆ. ಎಲ್ಲ ಸ್ಟಾರ್ ವ್ಯಕ್ತಿಗಳು ಇವನ ಬಳಿಯೇ ವ್ಯವಹರಿಸ್ತಾ ಇದ್ರು. ಇದರ ಜೊತೆ ಜೊತೆಗೆ ಅವನ ಅಂತಸ್ತು ಏರ್ತಾ ಹೋಯ್ತು, ಜೊತೆಗೆ ಸ್ವಲ್ಪ ಮಟ್ಟದ ದರ್ಪ ಕೂಡ ಸ್ಟಾರ್ಟ್ ಆಯ್ತು. ಸೊ ಅಂತ ಚೈಲ್ಡ್ಹುಡ್ ಸಿಕ್ಕಿದಾಗ ನಮ್ಗೆ ಎಷ್ಟೇ ಅಹಂಕಾರ ಇರಲಿ, ನಾವೆಷ್ಟೇ ಬೆಳೆದಿರಲಿ, ಆ ಚೈಲ್ಡ್ಹುಡ್ friends ಜೊತೆ ನಾವು ಬಂದಾಗ ನಾವು ಮರ್ತೇ ಹೋಗ್ತೀವಿ ನಮ್ಮ ಏಜ್ ಏನು, ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ, ನಾವು ಯಾವ ಪೊಸಿಷನಲ್ಲಿ ಇದ್ದೀವಿ ಅನ್ನೋದು ಮರ್ತೋಗ್ತೀವಿ. ಯಾಕಂದರೆ ನಾವು ವಾಪಸ್ ಚೈಲ್ಡ್ ಆಗಿಬಿಟ್ಟಿರ್ತೀವಿ, ಆ ನೆನಪುಗಳು ಬರ್ತಾ ಇರುತ್ತೆ. ಹಾಗಾಗಿ ನಮಸ್ತೆ, ಚಿಂತೆ ಬಿಡಿ Chill ಮಾಡಿ ಶ್ವೇತಾ ಭಿಡೆ ಅವರು ಬರೆದಿರುವಂತಹ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಸೊ ಚಾಪ್ಟರ್ನ ಹೆಸರು ಈ ದುಬಾರಿಯಾದದ್ದೊಂದು ನಿಮ್ಮ ಬಳಿ ಇರಲೇಬೇಕು. ತುಂಬ ದುಬಾರಿಯಾಗಿರುವಂಥ ಒಂದಿದೆಯಂತೆ, ಅದೇನು ಅಂತ ನೋಡೋಣ. ಅದು ನಿಮ್ಮ ಬಳಿ ಇರಲೇಬೇಕಂತೆ. ಅದು ಯಾವುದು ದುಬಾರಿಯಾಗಿರೋದು ನೋಡೋಣ. ಆ್ಯಂಡ್ ನಿಮ್ಮ ಲೈಫಲ್ಲಿ ದುಬಾರಿ ಆಗಿದ್ದು ಯಾವುದು? ಇದನ್ನು ಶುರು ಮಾಡೋಕ್ಕೆ ಮುಂಚೆ ಒಂದು ಅನ್ಕೊಳ್ಳಿ, ಯಾವುದು ತುಂಬಾನೇ ಕಾಸ್ಟ್ಲಿ ಇರುವಂಥದ್ದು ಅಂತ. ಇದು ಮುಗಿದ್ಮೇಲೆ ಆನ್ಸರ್ ಮಾಡಿ ನೋಡೋಣ. ಓಕೆ, ಇದು ಮುಗಿದ್ಮೇಲೆ ನೀವು ಆನ್ಸರ್ ಮಾಡ್ತೀರಾ, ಇದಕ್ಕೆ ಮುಂಚೆ ಅನ್ಕೊಳ್ಳಿ. ಏನು ಅಂದ್ರೆ, ಬದುಕಲ್ಲಿ ಅತಿ ದುಬಾರಿಯಾದದ್ದೇನು? ಅತಿ ಕಾಸ್ಟ್ಲಿ ಆಗಿರುವಂತಹ ಕಾರು, ವಜ್ರ, ವೈಡೂರ್ಯ, ಧನ, ಕನಕ. ಇಂದು ನೀವು ಯಾವುದೋ ಒಂದು ವಸ್ತುವನ್ನು ದುಬಾರಿಯಾದದ್ದು ಎಂದು ಬೀಗುವಾಗ ಇನ್ಯಾವುದೋ ವಸ್ತು ಅದನ್ನ ಹಿಂದಕ್ಕೆ ಹಾಕಿ ಮುಂದೆ ನಡೆದು ಬಿಡುತ್ತೆ. ಹಾಗಿದ್ದರೆ ಅತಿ ದುಬಾರಿಯಾದದ್ದು ವಸ್ತು ಯಾವುದು? ಅತಿ ದುಬಾರಿಯಾದ ವಸ್ತುವನ್ನ ನಿಮ್ಮದು ಮಾಡ್ಕೊಳ್ಳೋದು ಹೇಗೆ? ಕರೆಕ್ಟ್ ಅಲ್ವಾ? ಇವತ್ತು ನಾನು 1 ಕೋಟಿ ಕಾರ್ ತಗೊಂಡಿದ್ದೀನಿ, ನಾಳೆ ಯಾವುದೋ ಒಂದು 1 ಕೋಟಿ 10 ಲಕ್ಷದ ಕಾರ್ ಬಂತು, 1 ಕೋಟಿ ಮರ್ತೋಯ್ತು, ಅದೊಂದು ಸ್ವಲ್ಪ 10 ಲಕ್ಷ ಜಾಸ್ತಿ ಆಯ್ತು. ಒಟ್ನಲ್ಲಿ ನಾವು ದುಬಾರಿ ಅಂತ ತಗೊಂತಾನೆ ಇರ್ತೀವಿ, ಅದಕ್ಕೂ ದುಬಾರಿ ಅದಕ್ಕೂ ದುಬಾರಿ ಸಿಗ್ತಾನೆ ಇರುತ್ತೆ ಲೈಫಲ್ಲಿ. ಹಾಗಿದ್ಮೇಲೆ ದುಬಾರಿ ಆಗಿರುವಂಥ ವಸ್ತುನ ನಿಮ್ಮದು ಮಾಡ್ಕೊಳ್ಳೋದು ಹೇಗೆ? ಮುಂಚೆ ತಿಳ್ಕೊಬೇಕು ದುಬಾರಿ ಆಗಿರೋದು ಯಾವುದು.
ಒಬ್ಬ ಇದ್ನಂತೆ, ಓಕೆ, ವಜ್ರದ ವ್ಯಾಪಾರಿ. ಅವರು ವಜ್ರದ ವ್ಯಾಪಾರಿ, ತಲತಲಾಂತರದಿಂದ ಬಂದ ವ್ಯವಹಾರ ಅದು. ಆ ಪಟ್ಟಣ ಅಂದ್ರೆ ಆ ಪಟ್ಟಣದಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿಯೇ ಅವರೊಬ್ರು ಪ್ರಸಿದ್ಧ ವ್ಯಾಪಾರಿ ಅಂತ. ಸೊ ಇಲ್ಲಿ ತುಂಬಾನೇ ಶ್ರೀಮಂತ ವ್ಯಕ್ತಿ, ಅಂದ್ರೆ ಸಿರಿವಂತರು ಬಯಸುವ ಎಲ್ಲ ಮಾದರಿಯ ಎಲ್ಲಾ ಥರದ ಒಂದು ಏನ್ ಹೇಳ್ತಾರೆ ವಜ್ರದ್ದು ಏನೆಲ್ಲ ಆಸೆ ಪಡ್ತಾರೆ ಜನಗಳು, ಅವೆಲ್ಲವೂ ಇದ್ದಂತಹ ಒಬ್ಬ ವ್ಯಕ್ತಿ. ಅಂದ್ರೆ ಇವ್ರ ಹತ್ರ ಎಲ್ಲಾ ಸಿಗ್ತಾ ಇತ್ತು. ಅವರ ಪ್ರಸಿದ್ಧಿ ಹೇಗೆ ಬೆಳೀತು ಅಂದ್ರೆ, ಒಬ್ಬ ದೊಡ್ಡ ವ್ಯಕ್ತಿ ಇವನ ಬಳಿಯೇ ನಾನು ವಜ್ರಗಳನ್ನು ಖರೀದಿಸುತ್ತೇನೆ ಎಂದು ಹೇಳಿಕೆ ಕೊಟ್ಟ ಮೇಲಂತೂ ದೇಶದಲ್ಲಿನ ಸಿರಿವಂತರ ಸಾಲಿಗೆ ಸೇರಿ ಹೋದ. ಇವ್ರ ಹತ್ರ ಮಾತ್ರನೇ ನಾನು ವಜ್ರ ತಗೋತೀನಿ ಅಂತ ಯಾರೋ ಒಬ್ಬ ವ್ಯಕ್ತಿ ಹೇಳಿದ್ರಂತೆ, ತುಂಬಾ ದೊಡ್ಡ ವ್ಯಕ್ತಿ. ಆಗಿಂದ ಅಂತೂ ಇವರೇ ಒಂದು ಶ್ರೀಮಂತರ ಒಂದು ಸಾಲಿಗೆ ಸೇರೋದ್ರಂತೆ. ಎಲ್ಲ ಸ್ಟಾರ್ ವ್ಯಕ್ತಿಗಳು ಇವನ ಬಳಿಯೇ ವ್ಯವಹರಿಸ್ತಾ ಇದ್ರು. ಇದರ ಜೊತೆ ಜೊತೆಗೆ ಅವನ ಅಂತಸ್ತು ಏರ್ತಾ ಹೋಯ್ತು, ಜೊತೆಗೆ ಸ್ವಲ್ಪ ಮಟ್ಟದ ದರ್ಪ ಕೂಡ ಸ್ಟಾರ್ಟ್ ಆಯ್ತು. ಸೊ ಅಂತಸ್ತು ಏರ್ತಾ ಏರ್ತಾ ಹೆಡ್ವೇಟ್ ಕೂಡ ಶುರುವಾಯ್ತು. ಎಲ್ಲವನ್ನು ನಾನೇ ಮೊದಲು ಮಾಡಿದ್ದು ಅನ್ನಿಸ್ಕೊಳ್ಳುವಂತಹ ಒಂದು ಹುಚ್ಚು ಇವನಿಗೆ ಹತ್ಬಿಡ್ತು. ಅಂದ್ರೆ ಎಲ್ಲಾನು ನಾನೇ ಫಸ್ಟ್ ಮಾಡೋದು ಅನ್ನೋದನ್ನ ನಾನು ಮಾಡ್ಕೋಬೇಕು ಅನ್ನೋದು ಇವ್ರಿಗೆ ಹತ್ಬಿಡ್ತು. ಅದರ ಪರಿಣಾಮ ಏನು ಅಂತ ಆಮೇಲೆ ನೋಡೋಣ. ಎಲ್ಲ ವಿಷಯಗಳಲ್ಲೂ ಒಬ್ರಲ್ಲ ಇನ್ನೊಬ್ಬರ ಮೇಲೆ ಸ್ಪರ್ಧೆಗೆ ಇವನು ಇಳಿತಾನೇ ಇದ್ದ. ಅಲ್ಲಿ ಯಾರೋ ಹೊಸ ಕಾರ್ ಖರೀದಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದು ಇವನಿಗೆ ತಿಳಿದ್ಬಿಟ್ರೆ ಇವನು ಇಮಿಡಿಯೇಟ್ ಆಗಿ ಆ ಕಾರ್ನ ತಂದ್ಬಿಡ್ತಾ ಇದ್ದ, ಯಾಕಂದ್ರೆ ಮೊದಲು ತರಬೇಕು ಅಂತ. ಪ್ರತಿ ಹಂತದಲ್ಲೂ ಇವನಿಗೆ ಅದೇ ಚಿಂತೆ, ಅವ್ರಿಗಿಂತ ಮುಂಚೆನೆ ಆಗ್ಬೇಕು ಅಂತ. ಒಮ್ಮೆ ಬೆಳಗ್ಗೆ ಎದ್ದ ಕೂಡಲೇ ತಲೆ ಸುತ್ತು ಪ್ರಾರಂಭವಾಯ್ತಂತೆ, ಕಣ್ಣು ಕತ್ತಲೆ ಆಯ್ತಂತೆ, ಕುಸಿದು ಬಿದ್ದೋದ್ನಂತೆ. ಮನೆಗೆ ಬಂದ ವೈದ್ಯರು ಸಂಪೂರ್ಣವಾಗಿ ಪರೀಕ್ಷೆ ಮಾಡಿ ಒಂದಷ್ಟು ರೋಗಗಳ ಪಟ್ಟಿಯನ್ನ ಇವನಿಗೆ ಕೊಟ್ರಂತೆ. ಇವನು ಗಾಬರಿಯಾಗಿ ಆರೋಗ್ಯವಾಗಿದ್ದ ನನಗೆ ಇದ್ದಕ್ಕಿದ್ದ ಹಾಗೆ ಹೀಗೆಲ್ಲ ಆಗಲು ಕಾರಣವೇನು ಅಂತ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ವೈದ್ಯರು ಹೇಳಿದ್ದ ರೋಗಗಳಲ್ಲಿ ಮಧುಮೇಹವೂ ಒಂದು, ಶುಗರ್ ಕೂಡ ಬಂದಿತ್ತಂತೆ, ಡಯಾಬಿಟಿಸ್. ಅತಿಯಾಗಿ ಸಿಹಿಯನ್ನ ಇಷ್ಟಪಟ್ಟು ತಿನ್ನುತ್ತಿದ್ದ ಅವನಿಗೆ ಈಗ ಬಾಯಿ ಕಟ್ಟಲೇಬೇಕಾಯ್ತಂತೆ. ಏನೇ ಮಾಡಿದ್ರೂ ಸಮಾಧಾನವಿಲ್ವಂತೆ. ಹೀಗೆಯೇ ಕೊರಗುತ್ತಾ ಕುಳಿತಿದ್ದ ಅವನು ಬಹುವರ್ಷಗಳ ನಂತರ ಬಾಲ್ಯದ ಗೆಳೆಯನೊಬ್ಬನನ್ನ ಭೇಟಿ ಮಾಡದ್ನಂತೆ. ಅಂದ್ರೆ ಇವರ ಚೈಲ್ಡ್ಹುಡ್ ಫ್ರೆಂಡ್ ಒಬ್ಬರನ್ನ ಭೇಟಿ ಮಾಡಿದ್ರಂತೆ. ಎಷ್ಟೋ ವರ್ಷಗಳ ನಂತರ ಮತ್ತೆ ಮಗುವಿನಂತೆ ನಕ್ಕದ್ರಂತೆ, ಮಾತಾಡಿದ್ರಂತೆ, ಹಳೆಯ ವಿಷಯಗಳನ್ನು ನೆನೆದು ಖುಷಿಯಲ್ಲಿ ವಿಹರಿಸಿದ್ರಂತೆ. ಹೊರಡುವಾಗ ಚೈಲ್ಡ್ಹುಡ್ ಸಿಕ್ಕಿದಾಗ ನಮ್ಗೆ ಎಷ್ಟೇ ಅಹಂಕಾರ ಇರಲಿ, ನಾವೆಷ್ಟೇ ಬೆಳೆದಿರಲಿ, ಆ ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ ನಾವು ಬಂದಾಗ ನಾವು ಮರ್ತೇ ಹೋಗ್ತೀವಿ ನಮ್ಮ ಏಜ್ ಏನು, ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ, ನಾವು ಯಾವ ಪೊಸಿಷನಲ್ಲಿ ಇದ್ದೀವಿ ಅನ್ನೋದು ಮರ್ತೋಗ್ತೀವಿ. ಯಾಕಂದ್ರೆ ನಾವು ವಾಪಸ್ ಚೈಲ್ಡ್ ಆಗ್ಬಿಟ್ಟಿರ್ತೀವಿ, ಆ ನೆನಪುಗಳು ಬರ್ತಾ ಇರುತ್ತೆ. ಹಾಗಾಗಿ ಇವರು ಕೂಡ ತುಂಬಾ ದಿನ ಆಗಿತ್ತಂತೆ ನಕ್ಕಿ, ಮಗು ಥರ ನಕ್ಬಿಟ್ಟು ಎಲ್ಲ ಆದ್ಮೇಲೆ ಹೊರಟ್ರಂತೆ. ಆಗ ಹೊರಡುವಾಗ ಅವರ ಗೆಳೆಯ ಹೇಳಿದ್ರಂತೆ, ನೀನೀಗ ಬ್ಯುಸಿ ಮತ್ತು ಫೇಮಸ್, ಹಾಗಾಗಿ ನಿನ್ನ ಖುಷಿ ವಸ್ತುಗಳಲ್ಲಿ ಅಡಗಿದೆ. ನನ್ನದು ಹಾಗಲ್ಲ, ಸಾಧಾರಣ ಜೀವನ. ನನ್ನನ್ನು ಬ್ರ್ಯಾಂಡೆಡ್ ಬಟ್ಟೆ ವಸ್ತುಗಳಿಂದ ಅಳೆಯದಿದ್ದಕ್ಕೆ ಧನ್ಯವಾದ ಅಂತ ಹೇಳಿದ್ರಂತೆ. ಅಂದರೆ ಹೊರಡಬೇಕಾದ್ರೆ ಇವ್ರ ಫ್ರೆಂಡು, ನೀನು ಬ್ಯುಸಿ ಇದ್ಯಾ, ನೀನು ತುಂಬ ಫೇಮಸ್ಸು, ನಿನ್ನ ಖುಷಿ ವಸ್ತುಗಳಲ್ಲಿ ಅಡಗಿದೆ, ಅದೇ ನಂದಾಗಲ್ಲ, ನನ್ನ ಸಾಧಾರಣ ಜೀವನ, ನನ್ನನ್ನು ಇವನು ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಂಡಿಲ್ಲ, ಇವನ ಹತ್ರ ಬ್ರ್ಯಾಂಡೆಡ್ ವಸ್ತು ಇಲ್ಲ ಅಂತ ನೀನು ನೋಡಲಿಲ್ಲ ಸದ್ಯ, ಅದರಿಂದ ನನ್ನನ್ನು ಅಳೀಲಿಲ್ಲ ನೀನು, ಅದಕ್ಕೆ ನಿನಗೆ ಧನ್ಯವಾದ ಅಂತ ಸುಮ್ಮನೆ ರೇಗಿಸ್ಬಿಟ್ಟು ಹೊರಟ್ನಂತೆ. ಅದಾದ ಮೇಲೆ ಅವನು ಬಂದು ಹೋದ್ಮೇಲೆ ಇವನಿಗೆ ಅರ್ಥ ಆಯ್ತಂತೆ, ಆ ಮಾತು ಇವನಿಗೆ ಅರ್ಥ ಆಯ್ತಂತೆ. ಇಷ್ಟೆಲ್ಲ ಆಸ್ತಿ, ಹೆಸರು ಎಲ್ಲವೂ ಇದ್ದರೂ ಮಿಸ್ಸಿಂಗ್ ಆದದ್ದು ಯಾವುದು ಅಂದರೆ, ನಮ್ಮ ಹತ್ರ ಎಲ್ಲ ಇದ್ದು ಮಿಸ್ ಆಗಿರೋದು ಯಾವುದು ಅಂತ ನಾವು ನೋಡ್ಕೋಬೇಕಾಗಿದೆ. ಹಾಗೆ ಅವನು ನೋಡ್ಕೊಂಡ, ಅದು ಸಂತೋಷ. ಸಂತೋಷ ಮಿಸ್ ಆಗಿಬಿಟ್ಟಿದೆ. ಹೌದು, ಜಗತ್ತಿನ ಅತಿ ದುಬಾರಿ ವಸ್ತುವಿದು. ಜಗತ್ತಿನಲ್ಲಿ ಅತಿ ದುಬಾರಿವಾದಂಥ ವಸ್ತುನೇ ಸಂತೋಷ. ಒಬ್ಬರ ಸಂತೋಷ ಒಂದೊಂದು ಮೂಲದಿಂದ ಬರುತ್ತದೆಯಾದರೂ ಅದು ಯಾವುದು ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಒಬ್ರೊಬ್ರಿಗೆ ಒಂದೊಂದರಲ್ಲಿ ಸಂತೋಷ ಇದೆ, ಇದಿದ್ರೆ ನನ್ನ ಹತ್ರ ಹ್ಯಾಪಿಯಾಗಿರ್ತೀನಿ, ಅದಿದ್ರೆ ನನ್ನ ಹತ್ರ ಹ್ಯಾಪಿಯಾಗಿರ್ತೀನಿ ಅಂತ ಒಬ್ರೊಬ್ರಿಗೆ ಒಂದೊಂದು ಮೂಲದಿಂದ ಸಂತೋಷ ಬರುತ್ತೆ. ಆದರೆ ಅದು ಯಾವುದು ನಿಜವಾದ ಸಂತೋಷ ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಅನಗತ್ಯವಾದದ್ದೇನೋ ಬೇಕು ಅಂತ ಅಥವಾ ಬೇಡದೇ ಇರುವ ಚಿಂತೆ ವ್ಯಥೆಗಳನ್ನು ಏನದು ದೊಡ್ಡದ್ದು ಮಾಡಿಕೊಳ್ಳುವ ಬದಲು ನಮ್ಮ ನೆಮ್ಮದಿ ಸಂತೋಷದ ಮೂಲವನ್ನು ನಾವು ಹುಡುಕೋಬೇಕಾಗಿದೆ, ಬದುಕುವ ಅಭ್ಯಾಸ ಮಾಡ್ಕೋಬೇಕಾಗಿದೆ. ಯಾವುದೇ ಯಾವುದೇ ರೀತಿಯ ಬದುಕು ಇದ್ದರೂ ನಮ್ಮ ಮನೆಯ ಜೀವನದಲ್ಲಿ ನಮ್ಮ ಏನು ಹೇಳ್ತಾರೆ ಮನೆ ಅಥವಾ ನಮ್ಮ ಫ್ರೆಂಡ್ಸು ಇದೆಲ್ಲ ಏನಿದೆ ಅದೆಲ್ಲ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನೆಮ್ಮದಿಯ ಜೀವನದಲ್ಲಿ ಎಷ್ಟೇ ಬ್ರ್ಯಾಂಡೆಡ್ ವಸ್ತು ಇದ್ದರೂ ಕೂಡ ನೆಮ್ಮದಿ ಅನ್ನೋದನ್ನು ವಸ್ತುಗಳು ತಂದ್ಕೊಡೋಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ಮೂಲನೇ ನೆಮ್ಮದಿಯಾಗಿರಬೇಕು. ವಸ್ತುಗಳಿದ್ದರೆ ಸಂತೋಷವಾಗಿರೋದಲ್ಲ, ಸಂತೋಷವಾಗೇ ಇರಬೇಕು. ಸಂತೋಷನೇ ನಿಜವಾಗ್ಲೂ ದುಬಾರಿಯಾಗಿರುವಂಥದ್ದು, ಕಾಸ್ಟ್ಲಿಯೆಸ್ಟ್ ಒಂದು ಥಿಂಗ್ ಏನಾದರೂ ಇದೆ ನಮ್ಮ ಜಗತ್ತಲ್ಲಿ ಅಂದರೆ ಅದು ನೆಮ್ಮದಿನೇ. ನೀವೇ ಒಂದು ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡಿ, ಎಲ್ಲ ಇದೆ, ಆರೋಗ್ಯವಾಗಿದ್ದೀನಿ, ಹಣ ಇದೆ, ಎಲ್ಲ ಇದೆ, ಬಟ್ ನೆಮ್ಮದಿ ಒಂದಿಲ್ಲ ಅಂದರೆ ಎಲ್ಲ ಇದ್ದರೂ ಕೂಡ ನಮಗೆ ಅದು ಒಂದೇ ಹುಡುಕ್ತಾ ಇರ್ತೀವಿ, ನಾವು ಅದನ್ನೇ ಹುಡುಕ್ತಾ ಇರ್ತೀವಿ. Because ಅದನ್ನು ಇಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ಪಡ್ಕೋಬೇಕಾಗಿದೆ. ನಾವು ಮಿಕ್ಕಿದ್ದನ್ನೆಲ್ಲ ಪಡ್ಕೊಂಡು ಅದನ್ನೇ ಬಿಟ್ಬಿಟ್ಟಿರ್ತೀವಿ. ಅದು ಯಾವುದು ನಮಗೆ ಗೊತ್ತಾಗಬೇಕು, ಯಾವ್ದು ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್, ದುಬಾರಿ ಯಾವುದು ಅಂತ, ಅದು ನೆಮ್ಮದಿ. ಹಾಗಾಗಿ ಆರೋಗ್ಯವನ್ನು ನಾವು ಮರ್ತು ಬಿಟ್ಟಿರ್ತೀವಿ, ನೆಮ್ಮದಿಯಾಗಿರೋದನ್ನು ಮರ್ತು ಬಿಟ್ಟಿರ್ತೀವಿ. ಹಾಗಾಗಿ ನಾವಿಲ್ಲಿ ನೋಡ್ಕೋಬೇಕಾಗಿದೆ.
ಈ ದುಬಾರಿ ಬ್ರ್ಯಾಂಡೆಡ್ ಬ್ರ್ಯಾಂಡ್ ಬಿಲ್ಡ್ ಮಾಡಬೇಕು, ಬ್ರ್ಯಾಂಡ್ ಬಿಲ್ಡ್ ಮಾಡಬೇಕು ಅನ್ನೋ ಒಂದು ದಾರಿಯಲ್ಲಿ ನಿಮ್ಮ ನೆಮ್ಮದಿಯ ಕ್ಷಣಗಳನ್ನು ಕಳ್ಕೋಬೇಡಿ ಪ್ಲೀಸ್ ಅಂತ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ಇದು ತುಂಬ ಇಂಪಾರ್ಟೆಂಟು. ಕಾಂಪಿಟೇಷನ್ ಅನ್ನೋದನ್ನು ನಾವು ಯಾರ ಜೊತೆಗೂ ಮಾಡೋಕ್ಕೆ ಹೋಗಬಾರ್ದು, ನಮ್ಮ ಜೊತೆಗೆ ನಾವು ಕಾಂಪಿಟೇಷನ್ ಮಾಡ್ಕೋಬೇಕು. ಇದನ್ನು ಧೋನಿ ಅವರು ಹೇಳ್ತಾರೆ ಅಲ್ವಾ. ಸೊ ನಾವು ಯಾರ ಜೊತೆಗೂ ಕಂಪೇರ್ ಮಾಡೋಕ್ಕೆ ಹೋಗಬಾರ್ದು. ನಿನ್ನೆ ನಾವು ಹೇಗಿದ್ವಿ, ಇವತ್ತು ನಾವು ಎಷ್ಟು ಇಂಪ್ರೂವ್ ಆಗಬೇಕು ಅದನ್ನಷ್ಟೇ ನೋಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾರ ಜೊತೆಗೂ ಕಾಂಪಿಟೇಷನ್ ಮಾಡೋದು ಬೇಡ. ಈಗ ಹೇಳ್ತಾರೆ ಹೆಲ್ದಿ ಕಾಂಪಿಟೇಷನ್, ಹೆಲ್ದಿ ಕಾಂಪಿಟೇಷನ್. ನೋಡು, ಚೆನ್ನಾಗಿ ಓದೋರ್ನ ನೀನು ನೋಡ್ತಾ ಇರು, ನೀನು ಹಂಗೆ ಓದ್ಬೋದು ಅಂತ. ಚೆನ್ನಾಗಿ ಓದೋರಿಂದ ಇನ್ಸ್ಪೈರ್ ಆಗೋಣ, ಆದರೆ ಕಂಪೇರ್ ಮಾಡ್ಕೊಳ್ಳೋದು ಬೇಡ. ಕಂಪೇರ್ ಮಾಡಿಕೊಂಡು ಕಾಂಪಿಟೇಷನ್ಗೆ ಇಳಿಯೋದು ಬೇಡ. ಅಲ್ಲಿಂದ ವಿಷಯನ ತಗೊಳ್ಳೋಣ, ಕೆಲಸ ಮಾಡೋಣ. ಆ್ಯಂಡ್ ನಮ್ಮ ಒಬ್ರೊಬ್ರದ್ದು ಜೀವನ ಒಂದೊಂದು ಥರ ಇದೆ. ಹಾಗಾಗಿ ನಾವು ವಸ್ತುಗಳಲ್ಲಿ ನೆಮ್ಮದಿನ ಹುಡ್ಕೊಂಡು ಹೋದರೆ ನೆಮ್ಮದಿ ಯಾವತ್ತೂ ಸಿಗಲ್ಲ. ನೆಮ್ಮದಿನ ನಾವು ನಮ್ಮೊಳಗಡೆನೆ ಇಟ್ಕೊಂಡ್ರೆ, ಪ್ರತೀ ಒಂದರಲ್ಲೂ ಎಲ್ಲ ಇದ್ದಾಗಲೂ ಏನೂ ಇಲ್ಲದೆ ಇದ್ದಾಗಲೂ ಎಲ್ಲವನ್ನೂ ಸ್ವೀಕರಿಸೋ ಮನಸ್ಥಿತಿ ಬಂದಾಗ ನೆಮ್ಮದಿ ತಾನಾಗೆ ಬರುತ್ತೆ. ಸೊ ನೆಮ್ಮದಿನ ಕ್ರಿಯೇಟ್ ಮಾಡ್ಕೊಳ್ಳೋದೇ ಒಂದು ಇಂಪಾರ್ಟೆಂಟಾಗಿ ನಾವು ಏನು ಶ್ರಮಿಸ್ಬೇಕಾಗಿರುವಂತಹ ವಿಷಯ. ಹಾಗಾಗಿ ತುಂಬ ಕಾಸ್ಟ್ಲಿಯೆಸ್ಟ್ ನಮ್ಮ ಲೈಫಲ್ಲಿ ಏನಾದರೂ ಇದೆ ಅಂದರೆ ಅದು ನಿಜಕ್ಕೂ ನೆಮ್ಮದಿ, ನೆಮ್ಮದಿ, ನೆಮ್ಮದಿ. ಈ ಕ್ಷಣ ನಾವು ಏನೇನಕ್ಕೋ ಹೋರಾಟ ಮಾಡ್ತಾ ಇರ್ತೀವಿ, ಅಥವಾ ಈ ಕ್ಷಣ ನಾವು ಏನೇನಕ್ಕೋ ಹೊಡೆದಾಡ್ತಾ ಇರ್ತೀವಿ. ಆದರೆ ಈ ಹೊಡೆದಾಟದ ಮಧ್ಯೆ ಒಂಚೂರು ಪಾಸ್ ಕೊಟ್ಟು ನೋಡಿ, ನೆಮ್ಮದಿ ಇದೆಯಾ ನನಗೆ ಅಂತ. ಆ್ಯಂಡ್ ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ಪ್ರತಿಯೊಂದು ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ ಸಿಗುತ್ತೆ. ತುಂಬ ದುಬಾರಿವಾದ ವಸ್ತು ಯಾವುದು? ನೆಮ್ಮದಿ. ನಿಮಗನ್ಸತ್ತಾ? ನೋಡಿ, ಯೋಚನೆ ಮಾಡಿ. Thank you.